ಕಾಶ್ಮೀರದ ತಂಪಾದ ವಾತಾವರಣದಲ್ಲಿ ಬೆಳೆಯುವ ಸೇಬು ಸುಡು ಬಿಸಿಲಲ್ಲೂ ಬೆಳೆಯುತ್ತಾ? ಉತ್ತರ ಕರ್ನಾಟಕದ ಸುಡು ಬಿಸಿಲ ವಾತಾವರಣದಲ್ಲಿ ಸೇಬು ಬೆಳೆದು ಯಶಸ್ವಿಯಾದ ರೈತ ಯಾರು ಗೊತ್ತಾ? ಅವರ ಈ ಯಶಸ್ಸಿನ ಹಿಂದಿರುವ ಗುಟ್ಟೇನು ತಿಳಿಯೋಣ ಬನ್ನಿ. ಸೇಬು ಹಿಮಾಚಲ ಪ್ರದೇಶ ಮತ್ತು ಕಾಶ್ಮೀರದ ತಂಪಾದ ವಾತಾವರಣದಲ್ಲಿ ಬೆಳೆಯುವಂತಹ ಹಣ್ಣು. ಆದರೆ ಉತ್ತರ ಕರ್ನಾಟಕದ ಸುಡುವ ಶಾಖದ ಬಿಸಿಲಿನಲ್ಲಿ ಕೆಂಪು ರಸಭರಿತವಾದ ಸೇಬುಗಳ ತೋಟ ಇದೆ ಅಂದ್ರೆ ನೀವು ನಂಬಲೇಬೇಕು. ಹೌದು, ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಕುಲಾಲಿ ಗ್ರಾಮದ ವಿಸ್ತಾರವಾದ ಜಮೀನಿನಲ್ಲಿ ಈಗ ಸೇಬು ಬೆಳೆಸಲಾಗುತ್ತಿದೆ. 38 ಡಿಗ್ರಿಗಿಂತ ಹೆಚ್ಚಿನ ತಾಪಮಾನದಲ್ಲಿ ಸೇಬುಗಳನ್ನು ಬೆಳೆಯುವ ನಿರಂತರ ಪ್ರಯತ್ನದಲ್ಲಿ ಯಶಸ್ವಿಯಾದವರು ಇಲ್ಲಿನ ರೈತ ಶ್ರೀಶೈಲ್ ತೇಲಿ. ಅವರು 7 ಎಕರೆ ಭೂಮಿಯಲ್ಲಿ ಹೇರಳವಾದ ಫಸಲನ್ನ ಪಡೆದಿದ್ದಾರೆ. ಈ ಪ್ರದೇಶವು ಸಾಂಪ್ರದಾಯಿಕವಾಗಿ ಅಂತಹ ಬೆಳೆಗಳಿಗೆ ಸೂಕ್ತವಲ್ಲ ಅಂತ ನಂಬಲಾಗಿದೆ. ಆದರೆ ರೈತ ತೇಲಿಯವರು ಅದನ್ನ ಬೆಳೆದು ಉತ್ತಮ ಆದಾಯವನ್ನ ಗಳಿಸುತ್ತಿದ್ದಾರೆ. ಮಣ್ಣಿನ ಗುಣ. ಸುಮಾರು 80% ಕೃಷಿ ಭೂಮಿ ಕಬ್ಬಿನ ಬೆಳೆಗೆ ಮೀಸಲಾಗಿರುವ ಬಾಗಲಕೋಟೆ ಜೋಳ, ಗೋಧಿ, ದಾಳಿಂಬೆ ಮತ್ತು ಕಡಲೆ ಮುಂತಾದ ಪ್ರಮುಖ ಬೆಳೆಗಳನ್ನು ಹೊರತುಪಡಿಸಿ ಇತರ ಬೆಳೆಗಳಿಗೆ ಸೂಕ್ತವಲ್ಲ ಎಂಬ ನಂಬಿಕೆ ಬಹಳ ಹಿಂದಿನಿಂದಲೂ ಇದೆ. ಇಂತಹ ನಂಬಿಕೆಯನ್ನ ಸುಳ್ಳು ಮಾಡಿರುವ ತೇಲಿಯವರು ಅದೇ ಮಣ್ಣಿನಲ್ಲಿ ಸೇಬುಗಳನ್ನು ಬೆಳೆದಿದ್ದಾರೆ. ಬಿಸಿ ತಾಪಮಾನದಲ್ಲಿ ಸೇಬು ಬೆಳೆ ಸಾಧ್ಯವಾಗಿದ್ದು ಹೇಗೆ? ತಮ್ಮದೇ ಆದ ಸಂಶೋಧನೆ ಮತ್ತು ದೃಢ ಸಂಕಲ್ಪವನ್ನು ಅವಲಂಬಿಸಿದ್ದ ಅವರು 42 ಡಿಗ್ರಿ ಸೆಲ್ಸಿಯಸ್ವರೆಗಿನ ಹೆಚ್ಚಿನ ತಾಪಮಾನವನ್ನು ತಡೆದುಕೊಳ್ಳುವ ಅನ್ನ ವೆರೈಟಿಯ 2600 ಸಸಿಗಳನ್ನು ನೆಟ್ಟರು. ಬಿಸಿ ವಾತಾವರಣಕ್ಕೆ ಸೂಕ್ತವಾದ ಇತರ ಪ್ರಭೇದಗಳಲ್ಲಿ ಗೋಲ್ಡನ್ ಡಾರ್ಸೆಟ್ ಮತ್ತು HRMN 99 ಕೂಡ ಬೆಳೆಸಿದ್ದೇನೆ ಎನ್ನುತ್ತಾರೆ ಅವರು. ಸಂಪೂರ್ಣವಾಗಿ ಸಾವಯವ ಕೃಷಿ ವಿಧಾನಗಳನ್ನು ಆರಿಸಿಕೊಂಡು ಈ ಯೋಜನೆಯಲ್ಲಿ ಸುಮಾರು 7 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ದಾರೆ. ಸೇಬು ಮರಗಳು ಸಾಮಾನ್ಯವಾಗಿ ಫಲ ನೀಡಲು 3 ವರ್ಷಗಳನ್ನು ತೆಗೆದುಕೊಳ್ಳುತ್ತವೆ. ಆದರೆ ಶ್ರೀಶೈಲ್ ಅವರ ತೋಟವು ಕೇವಲ 2 ವರ್ಷ ಮತ್ತು 2 ತಿಂಗಳಲ್ಲಿ ಫಲ ನೀಡಿದೆ. ನನ್ನ ತೋಟದಲ್ಲಿ ಉತ್ಪಾದಿಸಲಾದ ಸೇಬುಗಳು ಸಾಂಪ್ರದಾಯಿಕ ಸೇಬು ಬೆಳೆಗಳಲ್ಲಿ ಬೆಳೆದ ಸೇಬುಗಳದ್ದೇ ರುಚಿ, ಬಣ್ಣ ಮತ್ತು ಗುಣಮಟ್ಟಕ್ಕೆ ಸಂಪೂರ್ಣವಾಗಿ ಹೊಂದಿಕೆಯಾಗುತ್ತವೆ ಎಂದು ಅವರು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಆದಾಯ ಹೇಗಿದೆ? ಮುಕ್ತ ಮಾರುಕಟ್ಟೆಯಲ್ಲಿ 12 ಟನ್ಗಳಿಗೂ ಹೆಚ್ಚು ಸೇಬುಗಳನ್ನು ಅವರು ಮಾರಾಟ ಮಾಡಿದ್ದಾರೆ. ಗುಣಮಟ್ಟವನ್ನು ಆಧರಿಸಿ ಪ್ರತಿ ಕಿಲೋಗ್ರಾಂಗೆ 50ರಿಂದ 150 ರೂಪಾಯಿಗಳವರೆಗೆ ಬೆಲೆಗಳನ್ನು ಪಡೆಯುತ್ತಿದ್ದಾರೆ. ಈ ಗಳಿಕೆಯು ಅವರ ಹೂಡಿಕೆಯನ್ನ ಸಂಪೂರ್ಣವಾಗಿ ಮರುಪಡೆಯಲು ಸಹಾಯ ಮಾಡಿದೆ. ಇದಲ್ಲದೆ ಅವರು ಸೇಬು ಕೃಷಿಯನ್ನ ಅಂತರ ಬೆಳೆಯಾಗಿ ಬಳಸಿಕೊಂಡಿದ್ದು, ಅದರ ಜೊತೆಗೆ ಸಿಹಿ ಜೋಳ ಮತ್ತು ಕಲ್ಲಂಗಡಿಗಳನ್ನು ಕೂಡ ಯಶಸ್ವಿಯಾಗಿ ಬೆಳೆದಿದ್ದಾರೆ. ಈ ಯಶಸ್ಸು ಅವರಿಗೆ ಸುಲಭವಾಗಿ ಬರಲಿಲ್ಲ. ಉತ್ತಮ ಗುಣಮಟ್ಟವನ್ನ ಪಡೆಯಲು ಅವರು ಪ್ರತಿಯೊಂದು ಸಸ್ಯವನ್ನು ನೋಡಿಕೊಳ್ಳಲು ಸಾಕಷ್ಟು ಸಮಯ ಮತ್ತು ಶ್ರಮವನ್ನ ವ್ಯಯಿಸಿದ್ದಾರೆ.
ಅವರ ಪರಿಶ್ರಮದ ಫಲವಾಗಿ ಇಂದು ಅವರ ತೋಟವು ಕೇವಲ ಆದಾಯದ ಮೂಲ ಮಾತ್ರವಲ್ಲ, ಕಲಿಕೆ ಮತ್ತು ಸ್ಫೂರ್ತಿಯ ಕೇಂದ್ರವೂ ಆಗಿದೆ.